ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳಿನ ಮೊದಲಾರ್ಧದಲ್ಲಿ ಸೂರ್ಯದೇವನ ವಿಶೇಷ ಗೋಚರದ ಮಹಾಪ್ರಭಾವಗಳ ಕುರಿತಾಗಿರುವ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು ಇಲ್ಲಿ ಮೇ ತಿಂಗಳಿನ ಒಂದನೇ ತಾರೀಕಿನಿಂದ ಹಿಡಿದು ಮೇ ತಿಂಗಳಿನ ಹದಿನೈದನೇ ತಾರೀಕಿನವರೆಗಿನ ಸಮಯದಲ್ಲಿ ಸೂರ್ಯದೇವನ ಪ್ರಭಾವಗಳು ಪ್ರತ್ಯೇಕ ರೂಪದಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಈ ವಿಶೇಷ ಅವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಲಿರುವ ಫಲಗಳ್ಯಾವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಮ್ಮೆಲ್ಲಾ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರುಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ ವೀಕ್ಷಕರೇ ಜಗತ್ತಿಗೆ ಊರ್ಜೆಯನ್ನ ಪ್ರಧಾನ ಮಾಡುವ ಮತ್ತು ನವಗ್ರಹಗಳ ರಾಜನೆಂದು ಕರೆಯಲ್ಪಡುವ ಸೂರ್ಯದೇವನ ಪ್ರತ್ಯೇಕ ಗೋಚರವೂ ಕೂಡ ಅತ್ಯಂತ ಪ್ರಭಾವಶಾಲಿಯಾಗಿರುತ್ತದೆ ಅದರಂತೆ ಈಗ ಪ್ರಸ್ತುತ ಸೂರ್ಯದೇವನು ರಾಶಿ ಚಕ್ರದ ಮೊದಲನೇ ಎಂದರೆ ಮಂಗಳ ದೇವನ ಸ್ವಾಮಿತ್ವದ ಮೇಷರಾಶಿಯಲ್ಲಿ ಅತ್ಯಂತ ಪ್ರಬಲನಾಗಿ ಗೋಚರಿಸುತ್ತಲಿದ್ದಾನೆ ಇಲ್ಲಿ ಮೇಷರಾಶಿಯಲ್ಲಿ ಸೂರ್ಯದೇವನು ಬಹುತೇಕ ಮೇ ತಿಂಗಳಿನ ಹದಿನಾಲ್ಕನೇ ತಾರೀಕಿನವರೆಗೂ ವಿರಾಜಮಾನನಾಗಿರಲಿದ್ದು ಇಲ್ಲಿ ವಿಶೇಷ ಪ್ರಕೃತಿಯನ್ನು ಬೀರಲಿದ್ದಾನೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಮೇಷ ಮಂಗಳ ದೇವನ ಸ್ವಾಮಿತ್ವದ ಮೊದಲ ರಾಶಿಯಾಗಿದೆ ಅಲ್ಲದೆ ಸೂರ್ಯದೇವನು ಪ್ರತಿ ವರ್ಷವೂ ಏಪ್ರಿಲ್ ತಿಂಗಳಿನ ದ್ವಿತೀಯಾರ್ಧದಿಂದ ಹಿಡಿದು ಮೇ ತಿಂಗಳಿನ ಮೊದಲಾರ್ಧದಲ್ಲಿ ಮೇಷರಾಶಿಯಲ್ಲಿಯೇ ಗೋಚರಿಸುತ್ತಾನೆ ಹೀಗಾಗಿ ಇಲ್ಲಿ ಸೂರ್ಯದೇವನು ಮೇಷರಾಶಿಯ ಗೋಚರದ ವೇಳೆಯಲ್ಲಿ ಹೆಚ್ಚು ಸದೃಢನಾಗಿರುತ್ತಾನೆ ಮೇಲಾಗಿ ಸೂರ್ಯದೇವನು ಅಗ್ನಿತತ್ವ ಗ್ರಹನಾಗಿದ್ದಾನೆ ಇಲ್ಲಿ ಮೇಷರಾಶಿಯೂ ಕೂಡ ಅಗ್ನಿತತ್ವ ರಾಶಿಯಾಗಿದೆ ಇದಲ್ಲದೆ ಮೇಷರಾಶಿಯೂ ಸೂರ್ಯದೇವನ ಮಿತ್ರನಾಗಿರುವ ಮಂಗಳನ ರಾಶಿಯಾಗಿರುವುದರೊಂದಿಗೆ ಮೇಷರಾಶಿಯೂ ಸೂರ್ಯದೇವನ ಉಚ್ಚರಾಶಿಯೂ ಕೂಡ ಆಗಿದೆ ಹೀಗಾಗಿ ಇಲ್ಲಿ ಸೂರ್ಯದೇವನು ಮೇಷರಾಶಿಯಲ್ಲಿ ಗೋಚರಿಸುವುದು ಒಂದು ಅನಕೂಲಕರ ಎಂದು ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ ಈ ಎಲ್ಲ ಕಾರಣಗಳಿಂದಾಗಿಯೇ ಸೂರ್ಯದೇವನು ತನ್ನ ಪೂರ್ಣ ಶಕ್ತಿಯ ಜತೆಗೆ ಪ್ರಭಾವಗಳನ್ನು ಬೀರುತ್ತಾನೆ ಇಲ್ಲಿ ಯಾವ ಜಾತಕದವರ ಪಾಲಿಗೆ ಸೂರ್ಯದೇವನು ಅನಕೂಲಕರ ಗ್ರಹನಾಗಿದ್ದಾನೋ ಅವರಿಗೆ ಇಲ್ಲಿ ಸೂರ್ಯದೇವನು ಸಾಕಷ್ಟು ಉತ್ತಮ ಪ್ರಭಾವಗಳನ್ನು ಕರುಣಿಸಲಿದೆ ಸೂರ್ಯದೇವನ ಪ್ರಕೃತಿಯು ಈ ಸಮಯದಲ್ಲಿ ಅಂತಹ ಜಾತಕದವರ ಜೀವನದಲ್ಲಿ ವಿಶೇಷ ಪ್ರಕೃತಿಯನ್ನ ಕರುಣಿಸುವುದರ ಜತೆಗೆ ಅವರ ಬಹುತೇಕ ಸಂಘರ್ಷಗಳಿಗೆ ಸಮಾಧಾನವನ್ನು ಸಹ ಕರುಣಿಸುತ್ತಾನೆ ಹೀಗಾಗಿ ಪ್ರತಿ ಬಾರಿಯೂ ಸೂರ್ಯದೇವನ ಪರಿವರ್ತನೆಯು ಜೀವ ಜಗತ್ತಿನ ಮೇಲೆ ವಿಶೇಷ ಪರಿಣಾಮಗಳನ್ನು ಬೀರುತ್ತದೆ ಹಾಗಾದರೆ ಬನ್ನಿ ಇಲ್ಲಿ ಮೇ ತಿಂಗಳಿನ ಮೊದಲಾರ್ಧದಲ್ಲಿ ಸೂರ್ಯದೇವನ ಮೇಷರಾಶಿಯ ಗೋಚರ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಿದ್ಧಗೊಳ್ಳಲಿದೆ ಅನ್ನೋದೆಲ್ಲವನ್ನ ಈಗ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ ವೀಕ್ಷಕರೇ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಸೂರ್ಯದೇವನು ತೃತೀಯ ಭಾವದ ಸ್ವಾಮಿ ಪ್ರಸ್ತುತ ಇಲ್ಲಿ ಮೇಷರಾಶಿಯ ಮೂಲಕ ನಿಮ್ಮ ಲಾಭ ಭಾವಕ್ಕೆ ಅಂದರೆ ನಿಮ್ಮ ಏಕಾದಶ ಭಾವಕ್ಕೆ ಪರಿವರ್ತನೆ ಹೊಂದಲಿದ್ದಾನೆ ಇಲ್ಲಿ ಏಕಾದಶ ಭಾವ ಅಂದರೆ ನಿಮ್ಮ ಲಾಭ ಭಾವದಲ್ಲಿ ಅತ್ಯಂತ ಸದೃಢನಾಗಿ ಗೋಚರಿಸಲಿರುವ ಸೂರ್ಯ ದೇವನು ಖಂಡಿತ ನಿಮ್ಮನ್ನ ದನ ಸಂಪನ್ನಗೊಳಿಸುವ ಯೋಗವನ್ನು ನಿರ್ಮಿಸಲಿದ್ದಾನೆ ವಿಶೇಷವಾಗಿ ಹಿಂದಿನ ದಿನಗಳಂದು ಉಂಟಾಗಿದ್ದ ಬಹುತೇಕ ಸಮಸ್ಯೆಗಳಿಗೂ ಈಗ ಸೂರ್ಯದೇವನು ಖಂಡಿತ ಸಮಾಧಾನವನ್ನು ಸಹ ಕರುಣಿಸಲಿದ್ದಾನೆ ಇಲ್ಲಿ ಮಂಗಳದೇವನ ಸ್ವಾಮಿತ್ವದ ಮೇಷರಾಶಿಗೆ ಸೂರ್ಯದೇವನು ಪ್ರವೇಶಿಸುತ್ತಿದ್ದಂತೆ ನಿಮ್ಮಲ್ಲಿ ಹೊಸ ಉತ್ಸಾಹವನ್ನು ಉಂಟು ಮಾಡಲಿದ್ದಾನೆ ಈ ವಿಶೇಷ ಅವಧಿಯಲ್ಲಿ ನೀವು ಜೀವನದ ಆನಂದ ಹೊಂದುವ ಎಲ್ಲ ಪ್ರಯತ್ನ ಮಾಡುವಂತೆಯೂ ಕಂಡು ಬರಲಿದ್ದೀರಿ ವಿಶೇಷವಾಗಿ ಇಲ್ಲಿ ನಿಮ್ಮ ಆಲಸ್ಯತನದಿಂದ ನೀವು ಹೊರಬರಲಿದ್ದು ಹೆಚ್ಚು ಉತ್ಸಾಹದಿಂದ ನಿಮ್ಮೆಲ್ಲಾ ಯೋಜನೆಗಳಲ್ಲಿ ತೊಡಗಿಕೊಳ್ಳಲಿದ್ದೀರಿ ಇದರಿಂದಾಗಿ ಸೂರ್ಯದೇವನ ಈ ಗೋಚರ ನಿಮ್ಮ ಪಾಲಿಗೆ ಅತಿ ಹೆಚ್ಚು ಲಾಭವನ್ನು ಕರುಣಿಸಬಹುದಾಗಿದೆ ಇಲ್ಲಿ ನಿಮ್ಮಲ್ಲಿರುವ ಪ್ರಖರ ವ್ಯಕ್ತಿತ್ವ ಇತರ ಆಕರ್ಷಣೆಗೂ ಕಾರಣವಾಗಿರಲಿದ್ದು ಹೀಗಾಗಿ ಇಲ್ಲಿ ನೀವು ಖಂಡಿತ ಇಚ್ಛಿತ ಫಲಗಳನ್ನು ಹೊಂದುವತ್ತ ಸಾಗಲಿದ್ದೀರಿ ಇನ್ನು ಈ ಎಲ್ಲದರ ಜತೆಗೆ ಇಲ್ಲಿ ಸೂರ್ಯದೇವನ ಲಾಭ ಭಾವದ ಗೋಚರವು ನಿಮ್ಮ ವ್ಯಾಪಾರ ವಹಿವಾಟು ಮತ್ತು ನೌಕರಿಯ ಕ್ಷೇತ್ರದಲ್ಲಿಯೂ ಅತ್ಯಂತ ಶುಭಕರವಾಗಿ ಸಾಬೀತಾಗಲಿದೆ ಅದರಲ್ಲೂ ಇಲ್ಲಿ ವಿಶೇಷವಾಗಿ ಸರ್ಕಾರಿ ನೌಕರಿಯ ಯೋಗಗಳು ಕೂಡ ಪ್ರಬಲವಾಗಿ ಕಂಡುಬರಲಿವೆ ಜತೆಗೆ ಇಲ್ಲಿ ಸರ್ಕಾರಿ ಕ್ಷೇತ್ರದಲ್ಲಿ ಪ್ರಮೋಷನ್ ಇನ್ಕ್ರಿಮೆಂಟ್ನ ಯೋಗಗಳು ಕೂಡ ಲಭಿಸಲಿವೆ ಇಲ್ಲಿ ಸರ್ಕಾರಕ್ಕೆ ಸಂಬಂಧಿತ ಲಾಭದ ಪ್ರಾಪ್ತಿಯೂ ಕೂಡ ನಿಮಗೆ ಉಂಟಾಗಲಿದೆ ಇನ್ನು ಯಾರು ಸರ್ಕಾರಿ ನೌಕರಿಗಾಗಿ ಪ್ರಯತ್ನಿಸುತ್ತಲಿರುವ ಅಥವಾ ಈ ಅವಧಿಯಲ್ಲಿ ಸರ್ಕಾರಿ ನೌಕರಿ ಸಂಬಂಧ ಸಂದರ್ಶನ ಪರೀಕ್ಷೆಗಳು ನಡೆಯುತ್ತವೆಯಾದರೆ ಖಂಡಿತ ಮಿಥುನ ರಾಶಿಯ ಜಾತಕದವರು ಉತ್ತಮ ಪ್ರದರ್ಶನವನ್ನು ಇಲ್ಲಿ ತೋರಲಿದ್ದಾರೆ ಜತೆಗೆ ಈಗಾಗಲೇ ಸರ್ಕಾರಿ ನೌಕರಿಯಲ್ಲಿರುವ ಜಾತಕದವರಿಗೆ ಇಚ್ಛಾನುಸಾರದ ಸ್ಥಾನ ಪರಿವರ್ತನೆಯೂ ಕೂಡ ಉಂಟಾಗಲಿದೆ ಇನ್ನು ನಿಮ್ಮ ಲಾಭ ಭಾವದಲ್ಲಿ ಸೂರ್ಯದೇವನ ಗೋಚರವು ರಾಜಕೀಯದಲ್ಲಿ ಮಾನ ಪ್ರತಿಷ್ಠೆಯನ್ನು ಹೊಂದುವ ಸದಾವಕಾಶವನ್ನು ಸಹ ಕರುಣಿಸುತ್ತದೆ ಹಾಗೆ ಇಲ್ಲಿ ರಾಜಕೀಯದಲ್ಲಿ ನಿಮಗೆ ಉಚ್ಚ ಪದವಿಯ ಪ್ರಾಪ್ತಿಯೂ ಕೂಡ ಉಂಟಾಗಬಹುದಾಗಿದೆ ಈ ಅವಧಿಯಲ್ಲಿ ಸಾಲ ಸಂಬಂಧಿ ಪ್ರಕ್ರಿಯೆಗಳು ಕೂಡ ಸರಳವಾಗಿ ನಡೆಯಲಿವೆ ಸೂರ್ಯದೇವನ ಈ ರಾಶಿ ಪರಿವರ್ತನೆಯು ನಿಮಗೆ ಸಂತಾನ ಸುಖವನ್ನು ಸಹ ಕರುಣಿಸಲಿದೆ ವಿಶೇಷವಾಗಿ ಇಲ್ಲಿ ಪುತ್ರ ಸುಖದ ಪ್ರಾಪ್ತಿ ನಿಮಗೆ ಉಂಟಾಗಬಹುದಾಗಿದೆ ಈ ಎಲ್ಲದರ ಜೊತೆಗೆ ಈಗಾಗಲೇ ಸಂತಾನವನ್ನು ಹೊಂದಿರುವ ಜಾತಕದವರಿಗೂ ಇಲ್ಲಿ ಸೂರ್ಯದೇವನು ಶುಭ ಫಲಗಳನ್ನು ಕರುಣಿಸಲಿದ್ದಾನೆ ಅಂದರೆ ನಿಮ್ಮ ಸಂತಾನದ ಹದಗೆಟ್ಟು ಹೋಗಿದ್ದ ಅಥವಾ ಯಾವುದಾದರೂ ಕಾರ್ಯ ಅರ್ಧಕ್ಕೆ ನಿಂತು ಹೋಗಿದ್ದರೆ ಆ ಎಲ್ಲ ಕಾರ್ಯಗಳನ್ನ ಈಗ ಸೂರ್ಯದೇವನು ಮುಂದುವರಿಯುವಂತೆ ಮಾಡಲಿದ್ದಾನೆ ಜತೆಗೆ ಇಲ್ಲಿ ನೀವು ಕೂಡ ಸಂತಾನದ ಪ್ರತಿ ನಿಮಗಿರುವ ಜವಾಬ್ದಾರಿಗಳನ್ನು ಉತ್ತಮ ರೀತಿಯಲ್ಲಿ ನಿಭಾಯಿಸಲಿದ್ದು ಸಂತಾನವೂ ಕೂಡ ನಿಮ್ಮ ಅಂಕೆಯಲ್ಲಿಯೇ ಇರಲಿದೆ ಜತೆಗೆ ಈ ಅವಧಿಯಲ್ಲಿ ಸಿಂಗಲ್ ಆಗಿರುವವರಿಗೂ ಉತ್ತಮ ಫಲಗಳ ಲಭಿಸಲಿದ್ದು ಇಲ್ಲಿ ಸಿಂಗಲ್ ಆಗಿರುವ ಜಾತಕದವರಿಗೆ ಖಂಡಿತ ಉತ್ತಮ ಸಂಗಾತಿಯ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ ಹಾಗೆ ಈ ಅವಧಿಯಲ್ಲಿ ನಿಮಗೆ ಸ್ಟಾಕ್ ಮಾರ್ಕೆಟ್ ಕಮೋಡಿಟಿ ಸೆಕ್ಟರ್ನಿಂದಲೂ ಲಾಭದ ಪ್ರಾಪ್ತಿ ಉಂಟಾಗಲಿದೆ ಇಲ್ಲಿ ನಿಮ್ಮ ಚತುರತೆ ಮತ್ತು ಸಮಯ ಪ್ರಜ್ಞೆಯಿಂದಾಗಿ ನೀವು ಈ ಎಲ್ಲಾ ಕ್ಷೇತ್ರದಲ್ಲಿ ಉತ್ತಮ ಧನಲಾಭವನ್ನು ಹೊಂದಲು ಸಾಧ್ಯವಾಗಲಿದೆ ಮುಂದಿನ ಹದಿನಾಲ್ಕು ದಿನಗಳ ಅಂತರದಲ್ಲಿ ಮಿಥುನ ರಾಶಿಯ ಜಾತಕದವರಿಗೆ ಧನ ಅರ್ಜಿತ ಮಾಡಲು ಒಂದಕ್ಕಿಂತಲೂ ಹೆಚ್ಚು ಮಾರ್ಗಗಳು ಖಂಡಿತ ಲಭಿಸಲಿವೆ ಈ ವಿಶೇಷಾವಧಿಯಲ್ಲಿ ನೀವು ಸೂರ್ಯ ಸಂಬಂಧಿತ ಕಾರ್ಯಗಳೇನೆ ಮಾಡಿದರೂ ಉತ್ತಮ ಫಲಗಳು ಖಂಡಿತ ಲಭಿಸಲಿವೆ ಹೀಗಾಗಿ ಇಲ್ಲಿ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ನ ಕಾರ್ಯ ಅಥವಾ ವ್ಯಾಪಾರ ಜತೆಗೆ ಆಹಾರ ಪಾನೀಯಗಳ ವ್ಯಾಪಾರ ವಿಶೇಷವಾಗಿ ಸಿಹಿ ತಿನಿಸಿನ ವ್ಯಾಪಾರ ಚಿನ್ನ ಬೆಳ್ಳಿ ತಾಮ್ರದ ವ್ಯಾಪಾರ ನಿಮ್ಮ ಪಾಲಿಗೆ ಲಾಭದ ಸ್ಥಿತಿಯನ್ನು ಹೊತ್ತು ತರಲಿವೆ ಜತೆ ಜತೆಗೆ ಸೂರ್ಯದೇವನ ಈ ಗೋಚರದ ವೇಳೆಯಲ್ಲಿ ತಂದೆಯಿಂದಲೂ ಸಂಪತ್ತಿನ ಪ್ರಾಪ್ತಿ ಉಂಟಾಗಬಹುದಾಗಿದೆ ಇಲ್ಲಿ ನಿಮ್ಮ ಪೂರ್ವಜರ ಜಮೀನು ಆಸ್ತಿಯ ಪ್ರಾಪ್ತಿಯೂ ಕೂಡ ನಿಮಗೆ ಉಂಟಾಗಬಹುದಾಗಿದೆ ಹಾಗೆ ಇಲ್ಲಿ ತಂದೆಯೊಂದಿಗಿನ ಸಂಬಂಧವೂ ಕೂಡ ಸಾಕಷ್ಟು ಸದೃಢಗೊಳ್ಳುವುದರೊಂದಿಗೆ ಅವರ ವಿಶೇಷ ಸಹಕಾರದ ಪ್ರಾಪ್ತಿಯೂ ಕೂಡ ಈ ಅವಧಿಯಲ್ಲಿ ನಿಮಗೆ ಉಂಟಾಗಲಿದೆ ಈ ಸಮಯದಲ್ಲಿ ಹೃದಯ ಸಂಬಂಧಿ ಸಮಸ್ಯೆಗಳಿಂದ ಬಳಲುತ್ತಿರುವವರಿಗೂ ಉತ್ತಮ ಫಲಗಳು ಲಭಿಸಲಿದ್ದು ಈಗ ಇಲ್ಲಿ ನಿಮ್ಮ ಸಮಸ್ಯೆಯಲ್ಲಿ ಖಂಡಿತ ಸುಧಾರಣೆ ಕಂಡುಬರಲಿದೆ ನೇತ್ರ ಸಮಸ್ಯೆ ಚರ್ಮ ಸಂಬಂಧಿ ರೋಗಗಳಲ್ಲಿಯೂ ಸಾಕಷ್ಟು ಸಮಾಧಾನ ನಿಮ್ಮದಾಗಿರಲಿದೆ ಈ ಎಲ್ಲದರ ಜೊತೆಗೆ ಸೂರ್ಯದೇವನ ಈ ಗೋಚರವು ನಿಮಗೆ ಇಲ್ಲಿ ಉತ್ತಮ ಆತ್ಮವಿಶ್ವಾಸವನ್ನು ಸಹ ಕರುಣಿಸಲಿದ್ದು ಹೀಗಾಗಿ ಇಲ್ಲಿ ನೀವು ಏನೇ ಕೆಲಸ ಕಾರ್ಯಗಳನ್ನು ಮಾಡಲು ಹೊರಟರೂ ಅತ್ಯಂತ ಸದೃಢ ಹೆಜ್ಜೆಗಳನ್ನು ಇಡುವಿರಿ ಇಲ್ಲಿ ಸೂರ್ಯದೇವನು ನಿಮ್ಮ ಲಾಭ ಭಾವಕ್ಕೆ ಪ್ರವೇಶಿಸುತ್ತಿದ್ದಂತೆ ನಿಮ್ಮಲ್ಲಿ ಸಾಕಷ್ಟು ಲವಲವಿಕೆ ಕಂಡುಬರಲಿದ್ದು ಸಮಯ ನಿಮ್ಮ ಪಾಲಿಗೆ ಮಹೋನ್ನತ ಪರಿಣಾಮಗಳನ್ನು ಹೊತ್ತು ತರಲಿದೆ ಹೀಗಾಗಿ ಇಲ್ಲಿ ನಿಮ್ಮ ಯಾವ ಯೋಜನೆಗಳಿಗೂ ಇಲ್ಲಿ ಅಡೆತಡೆಗಳು ಉಂಟಾಗುವುದಿಲ್ಲ ಇಲ್ಲಿ ನಿಮ್ಮಲ್ಲಿಯೂ ವೇಗದ ಗತಿ ಮತ್ತು ಚತುರತೆಯ ಗುಣ ವಿಕಸಿತಗೊಳ್ಳುವುದು ನಿಮಗೆ ಹೆಚ್ಚು ಪ್ರಬಲರನ್ನಾಗಿಸಲಿದೆ ಹೀಗಾಗಿ ಇಲ್ಲಿ ನಿಮಗೆ ಯಶಸ್ಸಿನ ಯೋಗ ಹೆಚ್ಚು ಪ್ರಬಲಗೊಳ್ಳಲಿದೆ ಇಲ್ಲಿ ಸಮಯವು ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಉತ್ತಮವಾಗಿರುವುದರೊಂದಿಗೆ ಇಲ್ಲಿ ವಿದ್ಯಾರ್ಥಿಗಳಲ್ಲಿಯೂ ವಿಶೇಷ ರೀತಿಯ ಆತ್ಮವಿಶ್ವಾಸದ ವೃದ್ಧಿಯಾಗುವ ಮೂಲಕ ಓದಿನ ಪ್ರತಿ ಗಂಭೀರತೆಯೂ ಕೂಡ ಕಂಡುಬರಲಿದೆ ಇಲ್ಲಿ ವಿದ್ಯಾರ್ಥಿಗಳು ಎದುರಿಸುವ ಸಂದರ್ಶನ ಅಥವಾ ಪರೀಕ್ಷೆಗಳಲ್ಲಿ ಇಚ್ಛಿತ ಫಲಿತಾಂಶ ಹೊಂದುವುದರ ಮೂಲಕ ಯಶಸ್ಸಿನತ್ತ ಹೆಜ್ಜೆಗಳನ್ನು ಖಂಡಿತ ಇರಿಸಲಿದ್ದಾರೆ ವಿಶೇಷವಾಗಿ ಇಲ್ಲಿ ವಿದ್ಯಾರ್ಥಿಗಳಿಗೆ ಪೋಷಕರ ಮತ್ತು ಗುರುಗಳ ಸಹಕಾರ ಲಭಿಸುವುದು ಉತ್ತಮವಾಗಿರುವುದನ್ನು ಆಯ್ಕೆ ಮಾಡಿಕೊಳ್ಳಲು ಸಹ ಸಾಧ್ಯವಾಗಿಸಲಿದೆ ಒಟ್ಟಾರೆಯಾಗಿ ಇಲ್ಲಿ ಸೂರ್ಯದೇವನ ಮೇಷರಾಶಿಯ ಗೋಚರವು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಬಹುತೇಕ ಶುಭಕರ ಸ್ಥಿತಿಯ ನಿರ್ಮಾಣ ಮಾಡಲಿದ್ದು ಇಲ್ಲಿ ತಪ್ಪದೇ ಈ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು ಇನ್ನು ಈ ವಿಶೇಷ ಸಮಾವಧಿಯಲ್ಲಿ ನೀವು ಪ್ರತಿ ಭಾನುವಾರ ವಾರದ ದಿನದಂದು ಬೆಳಗ್ಗೆ ಎದ್ದು ಉದಯಿಸುತ್ತಲಿರುವ ಸೂರ್ಯದೇವನಿಗೆ ತಾಮ್ರದ ಲೋಟದಿಂದ ಜಲವನ್ನು ಸಮರ್ಪಿಸಬೇಕು ಜತೆ ಜತೆಗೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸುವುದು ಹಾಗೆ ಹಣೆಯ ಮೇಲೆ ಕೇಸರಿಯ ಚಂದನದ ತಿಲಕವಿಟ್ಟುಕೊಳ್ಳುವುದು ಮಾಡಬೇಕು ಇದರಿಂದಾಗಿ ಈ ದಿನಗಳು ನಿಮಗೆ ಹೆಚ್ಚು ಸಮೃದ್ಧಿಯನ್ನ ಖಂಡಿತ ಹೊತ್ತು ಬರಲಿವೆ ವೀಕ್ಷಕರೇ ವರ್ಷ ಎರಡು ಸಾವಿರ ಇಪ್ಪತ್ತೈದರ ಮೇ ತಿಂಗಳಿನ ಮೊದಲಾರ್ಧದಲ್ಲಿ ಸೂರ್ಯದೇವನು ಮೇಷರಾಶಿಯಲ್ಲಿ ಗೋಚರಿಸುವುದರ ಮೂಲಕ ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರಿಗೆ ಕರುಣಿಸಲಿರುವ ಫಲಗಳ್ಯಾವು ಅನ್ನೋದರ ಸಂಪೂರ್ಣ ಮಾಹಿತಿ ಇದಾಗಿದ್ದು ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ